ಅಶ್ವಿನಿ ಮೇಡಮ್ ಅವರು ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ. ಯುವ ರಾಜ್ಕುಮಾರ್ ಅವರ ಒಂದು ಯುವ ಸಿನಿಮಾದ ಟ್ರೈಲರ್ ಬಂದಿದೆ. ಬಹಳಷ್ಟು ಜನ ಖುಷಿ ಪಟ್ಟಿದ್ದಾರೆ. ಒಂದು ಅದ್ಭುತ ಟ್ರೈಲರ್ ಅನ್ನ ನೋಡಿ ಪ್ರತಿಯೊಬ್ರು ಕೂಡ ಅಷ್ಟೇ ಇಷ್ಟಪಟ್ಟಿದ್ದಾರೆ. ಯುವ ರಾಜ್ಕುಮಾರ್ ಅವರ ಒಂದು ಬಹು ನಿರೀಕ್ಷೆಯ ಸಿನಿಮಾ ಮತ್ತೆ ತುಂಬಾನೇ ಆಸೆ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ. Appu ಅವರು ಇದ್ದಿದ್ರೆ ಅದು ಎಷ್ಟು ಖುಷಿ ಪಟ್ಟವ್ರು ನಿಜಕ್ಕೂ ಅದನ್ನ ಕೇವಲ ಮಾತಿನಲ್ಲಿ ವರ್ಣಿಸೋಕೆ ಸಾಧ್ಯ ಇಲ್ಲ, ಅಷ್ಟೊಂದು ಖುಷಿ ಪಟ್ಟಿರು. ಆದ್ರೆ ಅಶ್ವಿನಿ ಮೇಡಮ್ ಈಗ ಒಂದು Appu ಸ್ಥಾನದಲ್ಲಿ ನಿಂತು ಸಪೋರ್ಟ್ ಮಾಡ್ತಾ ಇದ್ದಾರೆ ಯುವ ರಾಜ್ಕುಮಾರ್ ಅವರ ಸಿನಿಮಾಗೆ. ಅವರು ಕೂಡ first day first show cinema ನೋಡ್ತಾರೆ. ಟ್ರೈಲರ್ ನೋಡಿ ಅವರು ಮೆಚ್ಚಿಕೊಂಡಿದ್ದು ಅವರು ಕೂಡ ಶೇರ್ ಮಾಡಿದ್ದಾರೆ. ಎಲ್ಲರೂ ಕೂಡ ಟ್ರೈಲರ್ ನೋಡಿ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ, ಖಂಡಿತವಾಗಿಯೂ ಕೂಡ ಎಲ್ಲರೂ ಇಷ್ಟಪಡ್ತೀರಾ, ಎಂಜಾಯ್ ಮಾಡ್ತೀರಾ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ನೀವು ಕೂಡ ಟ್ರೈಲರ್ ನೋಡಿದ್ರೆ ಹೇಗಿತ್ತು? ಯುವ ರಾಜ್ಕುಮಾರ್ ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ಯುವ ಸಿನಿಮಾ ನೋಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ ವ್ಯಕ್ತಿ ಯುವ ರಾಜ್ಕುಮಾರ್. ಯುವ ರಾಜ್ಕುಮಾರ್ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು. ಇನ್ನ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆನೆ ಇಷ್ಟೊಂದು ಕ್ರೇಜ್ ಇದೆ ಅಂದ್ಮೇಲೆ ಸಿನಿಮಾ ರಿಲೀಸ್ ಆದ್ಮೇಲೆ ಎಷ್ಟು ಕ್ರೇಜ್ ಇರಬಾರ್ದು. ಇದೇ ಒಂದು ಇನ್ನೇನು ಒಂದು ವಾರಗಳು ಬಾಕಿ ಅಷ್ಟೇನೆ ಸಿನಿಮಾ ರಿಲೀಸ್ ಆಗಕ್ಕೆ. ಬಹಳಷ್ಟು ಜನ ಕುತೂಹಲದಿಂದ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಇರುತ್ತೆ ಸಿನಿಮಾ, ಯಾವಾಗ ನಾವು ನೋಡ್ತೀವಿ ಅಂತ. ತುಂಬಾ ಅಂದ್ರೆ ಕ್ರೌಡ್ ಜಾಸ್ತಿ ಇರೋದು ಗ್ಯಾರಂಟಿ. ಫಸ್ಟ್ ಡೇ ಒಳ್ಳೆ ರೀತಿಯಲ್ಲಿ ಹೌಸ್ಫುಲ್ ಆಗಿ ಆಗುತ್ತೆ, ಎಲ್ಲರೂ ಕೂಡ ನೋಡೇ ನೋಡ್ತಾರೆ ಅನ್ನುವಂತ ನಂಬಿಕೆ ಭರವಸೆ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ನೀವು ಕೂಡ ಸಪೋರ್ಟ್ ಮಾಡೋದು ಎಸ್ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಅಶ್ವಿನಿ ಮೇಡಮ್ ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ, ಮಗನನ್ನು ಕೂಡ ಬಹಳಷ್ಟು ರೀತಿಯಲ್ಲಿ ಮೆಚ್ಕೊಂಡಿದ್ದಾರೆ. ತುಂಬಾನೇ ಅದ್ಭುತವಾದಂತ ವ್ಯಕ್ತಿ ಅಂತ ಕೂಡ ತಿಳಿಸಿದ್ದಾರೆ. ಅವರು ಕೂಡ ಸಪೋರ್ಟ್ ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತಾರೆ. ಅಶ್ವಿನಿ ಮೇಡಮ್ ಅವರು ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ. ಯುವ ರಾಜ್ಕುಮಾರ್ ಅವರ ಒಂದು ಯುವ ಸಿನಿಮಾದ ಟ್ರೈಲರ್ ಬಂದಿದೆ. ಬಹಳಷ್ಟು ಜನ ಖುಷಿ ಪಟ್ಟಿದ್ದಾರೆ. ಒಂದು ಅದ್ಭುತ ಟ್ರೈಲರ್ ಅನ್ನ ನೋಡಿ ಪ್ರತಿಯೊಬ್ರು ಕೂಡ ಅಷ್ಟೇ ಇಷ್ಟಪಟ್ಟಿದ್ದಾರೆ. ಯುವ ರಾಜ್ಕುಮಾರ್ ಅವರ ಒಂದು ಬಹು ನಿರೀಕ್ಷೆಯ ಸಿನಿಮಾ ಮತ್ತೆ ತುಂಬಾನೇ ಆಸೆ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ. Appu ಅವರು ಇದ್ದಿದ್ರೆ ಅದು ಎಷ್ಟು ಖುಷಿ ಪಟ್ಟವ್ರು ನಿಜಕ್ಕೂ ಅದನ್ನ.